ಹಾಡು, ನೃತ್ಯ, ಊಟ, ನೋಟ, ಸ್ನೇಹ ಸಂಬಂಧ, ಸಡಗರ ಇದೆಲ್ಲದರ ಸಂಗಮದಂತಿತ್ತು ಚಿತ್ರದುರ್ಗದಲ್ಲಿ ನಡೆದ ಭೂಮಿಕಾ ಕ್ಲಬ್ ಕಾರ್ಯಕ್ರಮ. ಫ್ರೀಡಂ ಆಯಿಲ್ ಪ್ರಾಯೋಜಕತ್ವ, ಶ್ರೀ ಸಾಯಿ ನಾರಾಯಣ ಆಸ್ಪತ್ರೆ ಸಹ ಪ್ರಾಯೋಜಕತ್ವದಲ್ಲಿ Prajavani ವತಿಯಿಂದ ಚಿತ್ರದುರ್ಗದ ಇಂಡಿಯನ್ ಇಂಟರ್ನ್ಯಾಷನಲ್ ಶಾಲಾ ಸಭಾಂಗಣದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟರಂದು ನಡೆದ ಭೂಮಿಕಾ ಕ್ಲಬ್ನ ಇಪ್ಪತ್ತ್ಮೂರನೇ ಆವೃತ್ತಿಯ ಈ ಕಾರ್ಯಕ್ರಮ ಮಹಿಳೆಯರ ಮನ ಗೆದ್ದಿತ್ತು.
ಕುದುರೆ ಓಡುತ್ತೆ, ಕುಂಕುಮ ಚೆಲ್ಲುತ್ತೆ, ಕುದುರೆ ಓಡುತ್ತೆ, ಕುಂಕುಮ ಚೆಲ್ಲುತ್ತೆ.
ದೇವರಾಜ ಅರಸು ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಎಚ್ ಚಂದ್ರಕಲಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ನಿಮ್ಗೆ ಏನೇನು ಬೇಕೋ ಸಾಧನೆ ನೀವೇ ಮಾಡ್ಕೋಬೇಕು. ಯಾರು ಯಾರಿಗೂ ಇಂಪ್ರೆಸ್ ಮಾಡಬೇಕಾಗಿಲ್ಲ, ಯಾರಿಗೂ ಯಾರೂ ಸಪೋರ್ಟ್ ಮಾಡಬೇಕಾಗಿಲ್ಲ. ನಮ್ಮ ನಾವೇನು ಬೆಳಿಬೇಕು ಅನ್ನೋದು ನಾವೇ ಡಿಸೈಡ್ ಮಾಡ್ಕೋಬೇಕು. ಯಾರು ಯಾರಿಗೂ ಸಪೋರ್ಟ್ ಮಾಡಿದರೆ ಮೇಲಕ್ಕೆ ಬರೋಕ್ಕಾಗಲ್ಲ. ನಮ್ಮ ನಮ್ಮ ಬಲ ನಮಗಿದ್ರೇ ನಾವು ಮೇಲಕ್ಕೆ ಬರೋಕ್ಕೆ ಸಾಧ್ಯ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ನಗರಸಭೆ ಪೌರಾಯುಕ್ತೆ ಎಂ ರೇಣುಕಾ ಸ್ಫೂರ್ತಿಯ ಮಾತುಗಳನ್ನಾಡಿದರು.
ಮುಖ್ಯವಾಗಿ ಒಂದು ಪತ್ರಿಕೆಯಲ್ಲಿ ಪ್ರಜಾವಾಣಿಲಿ ಭೂಮಿಕಾ ಅಂತ ಒಂದು ಹೆಣ್ಮಕ್ಳಿಗೋಸ್ಕರನೇ ಮೀಸಲಿಟ್ಟಿರೋದು ನಿಜಕ್ಕೂ ಸಹ ಶ್ಲಾಘನೀಯ ವಿಚಾರ ಆಗಿದೆ. ಅಷ್ಟೇ ಅಲ್ಲದೆ ಹೆಣ್ಮಕ್ಳು ಒಂದೇ ಸಮಯದಲ್ಲಿ ಈಗಾಗಲೇ ಹೇಳ್ದಂಗೆ ಎಲ್ಲ ಕೆಲಸಗಳನ್ನು ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅಕ್ಕನಾಗಿ, ತಂಗಿಯಾಗಿ, ಮನೆಯ ತಾಯಿಯಾಗಿ, ಅಜ್ಜಿಯಾಗಿ, ಸಹೋದರಿಯಾಗಿ, ಸ್ನೇಹಿತೆಯಾಗಿ ಎಲ್ಲ ಅಷ್ಟು ಸಾಮರ್ಥ್ಯ ದೇವರು ಹುಟ್ಟುತ್ತಾನೆ ನಮಗೆ ಎಲ್ಲ ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಾರೆ. ಅದನ್ನು ಎಲ್ಲ ಬಳಸ್ಕೊಂಡು ಖಂಡಿತ ಈಗಿನ ಕಾಲಕ್ಕೆ ಮಾತಾಡೋದಾದರೆ ಎಲ್ಲರೂ ಸಹ ಎಜುಕೇಷನ್ಗೆ ಹೆಚ್ಚಿನ ಮಹತ್ವವನ್ನು ನೀಡಿ ನಿಮ್ಮ ಮಕ್ಕಳನ್ನು, ನಿಮ್ಮ ಮನೆಯವರನ್ನು ಏನು ಓದ್ತಿದ್ದಾರೆ ಅವ್ರಿಗೆ ಓದೋದಕ್ಕೆ ಪ್ರೋತ್ಸಾಹವನ್ನು ಕೊಡಿ.
ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದು ರಿಯಾಲಿಟಿ ಶೋ ಪ್ರತಿಭೆ ಗಗನಾ ಭಾರಿ. ಅವರೊಂದಿಗೆ ಸೆಲ್ಫಿ ಪಡೆಯಲು ಯುವತಿಯರು ಮುಗಿಬಿದ್ದರು. ಎಲ್ಲರೊಂದಿಗೆ ಬೆರೆತು ನಕ್ಕರು ಗಗನ.
ನಾನು ಮಹಾನಟಿಗೆ ಆಡಿಷನ್ಗೆ ಹೋಗ್ಬೇಕಾದ್ರೆ ನನಗೂ ತುಂಬ ಭಯ ಇತ್ತು. ಜನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೊತಾರೆ, ಫಸ್ಟ್ ಆಫ್ ಆಲ್ ನಮ್ಮ ಅಣ್ಣ ನಮ್ಮಪ್ಪ ಹೇಗೆ ಅಕ್ಸೆಪ್ಟ್ ಮಾಡ್ಕೋತಾರೆ, ಏ ಬೇಡ ಇದೆಲ್ಲ ಮಾಡಬೇಡ, ನಮ್ಮ ಮನೆಯಿಂದ ಯಾರೂ ಹೋಗಿಲ್ಲ, ನೀನು ಯಾಕೆ ಮಾಡ್ತೀಯ, ನೀನು ಇಂಜಿನಿಯರಿಂಗ್ ಓದಿದೀಯ ತಾನೆ, ಅದ್ರಲ್ಲಿ ಸುಮ್ಮನೆ ಕೆಲಸ ಮಾಡು, ಅದು ಇಷ್ಟ ಇಲ್ಲ ಅಂದರೆ ಮದುವೆ ಮಾಡ್ಕೊಂಡು ಹೋಗ್ಬಿಡು ಅಂತ ಹೇಳ್ತಾರೆ ಅನ್ನೋ ಭಯಕ್ಕೆ ನಾನು ನಮ್ಮ ಅಣ್ಣ ನಮ್ಮಪ್ಪಗೆ ಹೇಳೇ ಇರಲಿಲ್ಲ ದಟ್ ನಾನು ಆಡಿಷನ್ ಕೊಡ್ತಾ ಇದ್ದೀನಿ, ಹಿಂಗೆ ಹೋಗಬೇಕು ಅಂತ. ಅಷ್ಟೊಂದು ಭಯ ಇತ್ತು, ಸಪೋರ್ಟ್ ಮಾಡ್ತಾರೋ ಮಾಡಲ್ವಂತ. ನಿಮ್ಗೆಲ್ಲರಿಗೂ ಹಾಗೆ ಅಲ್ವಾ? ಇವತ್ತು ಭೂಮಿಕಾ ಕ್ಲಬ್ಬಿಗೆ ಹೋಗ್ಬೇಕಂತ ನಿಮ್ಮ ಹಸ್ಬೆಂಡು ನಿಮ್ಮ ಮನೆಯವ್ರ ಹತ್ರ ಒಂದು ವಾರದಿಂದನೇ ಪರ್ಮಿಷನ್ ತೊಗೊಂಡಿರ್ತೀರಾ, ರೀ ನಾನು ಹೋಗ್ತೀನಿ ರೀ ಭೂಮಿಕಾ ಕ್ಲಬ್ಗೆ, ಚೆನ್ನಾಗಿರುತ್ತೆ ರೀ ಅಂತ, ಕರೆಕ್ಟಾ? ಸೊ ಎಲ್ರಿಗೂ ಆ ಥರದ್ದೊಂದು ಇನ್ಸೆಕ್ಯೂರಿಟಿ ಭಯ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ನನಗೂ ಹಾಗೆ ಇತ್ತು. ಬಟ್ ನನ್ನ ತಲೆಯಲ್ಲಿ ಇದ್ದಿದ್ದೊಂದು ಯೋಚನೆ ಅಂದರೆ, ಇವತ್ತು ಬೇಡ ಅಂತಾರೆ ಅವರು, ಅದೇ ನಾಳೆ ನಾನು ಸಾಧನೆ ಮಾಡಿದ ಮೇಲೆ ಇವತ್ತು ನಮ್ಮ ಅಣ್ಣ ಬಂದಿದ್ದಾರೆ, ಅಲ್ಲಿ ನನ್ನ ನನ್ನ ಮಾತು ಕೇಳ್ಕೊಂತ ಇದನ್ನೇ ಕೂತಿದ್ದಾರೆ, ಖಂಡಿತವಾಗ್ಲೂ ನನಗೆ ಸಪೋರ್ಟ್ ಮಾಡ್ತಾರೆ. ಯಾವಾಗ ಹೆಣ್ಣು ಕರೆಕ್ಟ್ ದಾರಿಯಲ್ಲಿ ನಡೀತಾಳೆ ಅವಾಗ ಪ್ರತಿಯೊಬ್ಬ ಹುಡುಗನೂ ಸಪೋರ್ಟ್ ಮಾಡೇ ಮಾಡ್ತಾನೆ. ಗ ಅವ್ರ ಗಂಡ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಯಾರಾದರೂ ಸಪೋರ್ಟ್ ಮಾಡ್ತಾರೆ. ಬಟ್ ಯಾವಾಗ ಅದು ದಾರಿ ತಪ್ತಿದೆ ಅಂತ ಗೊತ್ತಾದಾಗ ಅವ್ರು ಸಪೋರ್ಟ್ ಮಾಡಲ್ಲ.
ಈ ನಡುವೆ ವಿವಿಧ ಚಟುವಟಿಕೆಗಳ ಮೂಲಕ ರೋಮಾಂಚನ ಅನುಭವಿಸಿದ್ದ ಮಹಿಳೆಯರಿಗೆ ಭರತನಾಟ್ಯ ಪ್ರದರ್ಶನವು ತಂಗಾಳಿಯ ತಂಪೆರೆಯುವಂತೆ ಮಾಡಿತ್ತು. ಚಿತ್ರದುರ್ಗದ ಪ್ರಸಿದ್ಧ ನೃತ್ಯಗುರು ನಂದಿನಿ ಶಿವಪ್ರಕಾಶ್ ಅವರ ಶಿಷ್ಯೆಯರು, ಅಂಜನಾ ಕಲಾ ಕೇಂದ್ರದ ವಿದ್ಯಾರ್ಥಿಗಳು ಭರತನಾಟ್ಯ ಪ್ರದರ್ಶಿಸಿದರು. ಅದರಲ್ಲಿಯೂ ಇದೇ ತಂಡದ ಕಲಾವಿದೆಯರು ಪ್ರದರ್ಶಿಸಿದ ಗೊಂಬೆ ನೃತ್ಯ ಎಲ್ಲರನ್ನ ಆಕರ್ಷಿಸಿತು. ಗಾಯಕಿ ದೀಪಿಕಾ ಶ್ರೀಕಾಂತ್ ಅವರು ಹಾಡಿದ ಗೀತೆಗಳಿಗೆ ಮಹಿಳೆಯರು ನಿಂತಲ್ಲೇ ನರ್ತಿಸಿದರು. ಗಾಯಕಿಯರ ಜೊತೆ ಮಹಿಳೆಯರು ಹಾಡಿ ಇಡೀ ಸಭಾಂಗಣದಲ್ಲಿ ಗಾನಸುದೆ ಹರಿಯುವಂತೆ ಮಾಡಿದರು. ಚಪ್ಪಾಳೆಯೊಂದಿಗೆ ಹಾಡುಗಳನ್ನು ಅನುಭವಿಸಿದರು. ಕೆಲವರಂತೂ ವೇದಿಕೆಗೆ ಬಂದು ಹೆಜ್ಜೆ ಹಾಕಿದರು.
ಇದು ನಮ್ಮ ಸಾವ್ಜಿ ಸ್ಪೆಷಲ್.
ದಾವಣಗೆರೆಯ ಅತ್ತೆ ಸೊಸೆಯರಾದ ಅಂಜಲಿ ಕಲಬುರ್ಗಿ, ಅಶ್ವಿನಿ ಗಿರೀಶ್ ಅವರು ನಡೆಸಿಕೊಟ್ಟ ಅಡುಗೆ ಕಾರ್ಯಕ್ರಮ ಮಹಿಳೆಯರ ಗಮನ ಸೆಳೆಯಿತು. ಅತ್ತೆ ಸೊಸೆ ಸೇರಿ ಸಾವ್ಜಿ ಪೊಟ್ಯಾಟೊ ಗ್ರೇವಿ ತಯಾರಿಸಿ ಎಲ್ಲರಿಗೂ ರುಚಿ ತೋರಿಸಿದರು.
ನನಗೆ ಈ ಅಡುಗೆ ಪ್ರೋಗ್ರಾಮ್ಗಳಿಗೆಲ್ಲ ಸಿಹಿ ಕಹಿ ಚಂದ್ರು ಅವರು ತಿಂದ್ಬಿಟ್ಟು ಹ್ಮ್ ಅಂತಾರಲ್ಲ, ಆ ಥರ ಫೀಲ್ ಬರ್ತಾ ಇದೆ.
ಖುಷಿ ಜೊತೆಗೆ ಕೌಶಲಗಳನ್ನು ತೋರಿಸಿಕೊಟ್ಟ ಈ ಕಾರ್ಯಕ್ರಮದ ಬಗ್ಗೆ ಮಹಿಳೆಯರು ಮೆಚ್ಚುಗೆಯ ಮಾತುಗಳನ್ನಾಡಿದರು.
ಇವತ್ತು ನಮಗೋಸ್ಕರ ನಾವು ಟೈಮ್ ಕೊಟ್ಟಿದ್ದೀವಿ. ನಾವು ಭಾನುವಾರನೂ ಸಿಗ್ತಿರಲಿಲ್ಲ, ಮನೇಲಿ ಬರೋಕ್ಕೆ ಕೆಲಸ ಮಾಡು ಅದು ಇದು ಅಂತಿತ್ತು. ಇವತ್ತು ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡು ಎಂಜಾಯ್ ಮಾಡ್ಕೊಂಡು ಆರಾಮಾಗಿದ್ದೀವಿ ನೋಡಿರಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ನಮಗೆ.
ಅಡುಗೆ ಕಾರ್ಯಕ್ರಮ ಎಲ್ಲ ಚೆನ್ನಾಗಿತ್ತು. ಬರೀ ಟಿ ವಿಯಲ್ಲೇ ನೋಡೋದಾಗಿತ್ತು, ಎಂದೂ ಬಂದಿರಲಿಲ್ಲ. ಫಸ್ಟ್ ಟೈಮ್ ಬಂದಿರೋದು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ನಾವು ಮಾಡಬೇಕು ಈ ಥರ ಏನಾದರೂ ಬಂದರೆ ಏನಾದರೂ ಹೋಗ್ಬೇಕಿತ್ತು ಅಂತ ಅನ್ನಿಸ್ತು.
ಇಡೀ ಕಾರ್ಯಕ್ರಮವನ್ನ ನಿರೂಪಕಿ ಮಹಾಲಕ್ಷ್ಮಿ ಅಚ್ಚುಕಟ್ಟಾಗಿ ನಿರೂಪಿಸಿದರು. ವಿವಿಧ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಗೆದ್ದ ಮಹಿಳೆಯರಿಗೆ ಬಹುಮಾನ ನೀಡಲಾಯಿತು. ಲಕ್ಕಿ ಡ್ರಾ ವಿಜೇತರೊಬ್ಬರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ವಾಟರ್ ಪ್ಯೂರಿಫೈಯರ್ ಅನ್ನು ಬಹುಮಾನವಾಗಿ ನೀಡಲಾಯಿತು. ಫ್ರೀಡಂ ಆಯಿಲ್ ಪ್ರಾಯೋಜಕತ್ವ, ಶ್ರೀ ಸಾಯಿ ನಾರಾಯಣ ಆಸ್ಪತ್ರೆ ಸಹ ಪ್ರಾಯೋಜಕತ್ವದಲ್ಲಿ ನಡೆದ ಈ ಕಾರ್ಯಕ್ರಮ ದುರ್ಗದ ಮಹಿಳೆಯರ ಮನಗೆದ್ದಿತು.
bhumikaclub ಬಗ್ಗೆ ಹೆಚ್ಚಿನ ಮಾಹಿತಿಗೆ Prajavani ಡಾಟ್ ನೆಟ್ಗೆ ಲಾಗಿನ್ ಆಗಿ.